Hello friends, welcome to Bharati's Hobby. ಸ್ನೇಹಿತರೆ, ನಾನು ಮನೆಯಲ್ಲೇ ಕೋವೆ ಹಿಟ್ಟು ಅಥವಾ arrowroot ಹಿಟ್ಟನ್ನು ತಯಾರಿಸಿ ಅದರಿಂದ ಈಗ ಸೂಪನ್ನು ತಯಾರಿಸಿದ್ದೇನೆ. ನೀವು ಇದರಿಂದ ಮಣ್ಣಿ ತಯಾರಿಸಬಹುದು, ಹಾಗೆ ಜ್ಯೂಸನ್ನು ಕೂಡ ಮಾಡ್ಕೊಂಡು ಕುಡಿಬಹುದು, ಬೇರೆ ಬೇರೆ ರೀತಿಯಲ್ಲಿ ಸ್ವೀಟನ್ನು ಕೂಡ ತಯಾರಿಸ್ಕೊಳ್ಬಹುದು. ಬೇಸಿಗೆಯಲ್ಲಿ ಇದು ತುಂಬಾ ಒಳ್ಳೆಯದು, ಇದು ದೇಹಕ್ಕೆ ತುಂಬಾ ತಂಪು.
ನೋಡಿ ಫ್ರೆಂಡ್ಸ್, ನೆಕ್ಸ್ಟ್ ಇಯರ್ಗಾಗಿ ನಾನು ಈಗಾಗಲೇ ಇದನ್ನು ಪಾಟ್ನಲ್ಲಿ ಹಾಕಿ ಆಗಿದೆ. ಮೇ ತಿಂಗಳಲ್ಲಿ ಅಂದರೆ ಸೆಕೆ ಜಾಸ್ತಿ ಆದಾಗ ಇದು ಮೊಳಕೆ ಬರಲಿಕ್ಕೆ ಪ್ರಾರಂಭವಾಗುತ್ತೆ. ನೋಡಿ, ಈ ಥರ ಮೊಳಕೆಗಳನ್ನು ಕಟ್ ಮಾಡಿ ನಾನು ಈಗ ಪಾಟಲ್ಲಿ ಹಾಕಿದ್ದೇನೆ. ಇದರ ಹಿಟ್ಟನ್ನು ಆ್ಯಕ್ಚುಲಿ ನಾವು ಜನವರಿ ತಿಂಗಳಿನಲ್ಲೇ ಮಾಡಬೇಕು. ನಮ್ಮನೆಯಲ್ಲಿ ಫಂಕ್ಷನ್ ಇರೋದ್ರಿಂದ ನನಗೆ ಆವಾಗ ಮಾಡಲಿಕ್ಕಾಗಲಿಲ್ಲ. ಸೊ ಈಗ ಇದನ್ನು ಮಾಡ್ತಾ ಇದ್ದೇನೆ. ಈಗ ಇದು ಮೊಳಕೆ ಬರಲಿಕ್ಕೆ ಪ್ರಾರಂಭವಾಗಿರೋದ್ರಿಂದ ಇದರಲ್ಲಿ ಹಿಟ್ಟು ಕಡಿಮೆ ಸಿಗುತ್ತೆ. ನೋಡಿ ಫ್ರೆಂಡ್ಸ್, ನಾನು ಟೆರೆಸ್ನಲ್ಲಿ ಶೀಟ್ ಹಾಕಿದರೂ ಕೂಡ ಈ ಕಪ್ಪು ಅರಿಶಿಣ ಮತ್ತು arrowroot ಪ್ಲ್ಯಾಂಟ್ಗಳನ್ನು ಬೆಳೀತೇನೆ. ಇದನ್ನು ಬೆಳೆಯೋದು ತುಂಬಾ ಸುಲಭ, ಇದಕ್ಕೆ ಯಾವುದೇ ರೀತಿಯ ಪೋಷಣೆ ಬೇಕಾಗಿಲ್ಲ. ನೋಡಿ, ಗಡ್ಡೆ ಕಿತ್ತ ನಂತರ ಈ ಥರ ಇರುತ್ತೆ. ನೋಡಿ, ಇದರ ಮೇಲಿನ ಸಿಪ್ಪೆಯನ್ನು ತೆಗೆದು ಕೂಡ ತುಂಬಾ ಸುಲಭ. ನೋಡಿ, ಇಲ್ಲಿ ಎಲ್ಲ ಸಿಪ್ಪೆಗಳನ್ನು ತೆಗೆದುಹಾಕಿಟ್ಟಿರೋದು. ನೋಡಿ, ಇಷ್ಟು ಗಡ್ಡೆಗಳ ಸಿಪ್ಪೆಗಳನ್ನು ಈಗ ಬಿಡಿಸಿ ಆಗಿದೆ. ನೋಡಿ, ಮೂಲಂಗಿ ಥರ ತುಂಬಾ ಚೆನ್ನಾಗಿದೆ ಅಲ್ವೇ? ಓಕೆ, ಈ ಗಡ್ಡೆಗಳನ್ನು ಈಗ ವಾಶ್ ಮಾಡಿ ನೋಡಿ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೇನೆ. ಅಂದರೆ ಇದನ್ನೀಗ ಮಿಕ್ಸರ್ಗೆ ಹಾಕಬೇಕಾಗಿದೆ.
ನೋಡಿ ಫ್ರೆಂಡ್ಸ್, ಬಹು ಉಪಯೋಗಿ ಈ ಪೌಡ್ರನ್ನು ನಾವು ಒಮ್ಮೆ ಮಾಡಿಟ್ಕೊಂಡ್ರೆ ನೋಡಿ ಇಡೀ ವರ್ಷ ಉಪಯೋಗಿಸ್ಬೋದು.
ನಾನು ಇದೇ ಕೆಲಸವನ್ನು ಜನವರಿಯಲ್ಲೇ ಮಾಡಿದ್ದಾದರೆ ಇಷ್ಟೇ ಗಡ್ಡೆಗೆ ಇದರ ಡಬಲ್ನಷ್ಟು ಪೌಡ್ರ್ ಬರ್ತಾಯಿತ್ತು. ನೋಡಿ, ರುಬ್ಬಲಿಕ್ಕೆ ಬೇಕಾಗುವಷ್ಟು ನೀರನ್ನು ಹಾಕ್ಕೊಳ್ಳಿ. ಆನಂತರ ರುಬ್ಬಿದ ಪೇಸ್ಟನ್ನು ಫಿಲ್ಟ್ರ್ ಮಾಡಬೇಕು. ನೋಡಿ, ಇದು ಸ್ಟಾರ್ಚ್ ಆಗಿರೋದ್ರಿಂದ ಬಟ್ಟೆಯಲ್ಲಿ ಫಿಲ್ಟ್ರ್ ಮಾಡೋದು ಇದು ತುಂಬಾ ಕಷ್ಟ ಆಗುತ್ತೆ. ಇದರಲ್ಲಿ ಎಷ್ಟು ಬೇಕಾದರೂ ನೀವು ಇದಕ್ಕೆ ನೀರು ಹಾಕ್ಕೊಂಡು ಫಿಲ್ಟ್ರ್ ಮಾಡ್ಬೋದು. ಈಗ ನೋಡಿ, ಫಸ್ಟ್ ಟೈಮ್ ಫಿಲ್ಟ್ರ್ ಮಾಡಿ ಆಯಿತು. ಈಗ ಅದೇ ಜಿಗುಟಿಗೆ ಈಗ ಮತ್ತೆ ನೀರು ಹಾಕಿ ಮತ್ತೊಮ್ಮೆ ಫಿಲ್ಟ್ರ್ ಮಾಡಬೇಕು. ಅಂದರೆ ಅದರಲ್ಲಿ ಹಿಟ್ಟಿರುತ್ತಲ್ಲ, ಅದು ಪೂರ್ತಿ ಹೋಗುವವರೆಗೂ ಫಿಲ್ಟ್ರ್ ಮಾಡ್ತಾನೆ ಇರ್ಬೋದು. ಅಂದರೆ ನಾನು ಹೇಳಿದ ಹಾಗೆ ಇದಕ್ಕೆ ನಾವು ಎಷ್ಟು ನೀರು ಸೇರಿಸಿದ್ರೂ ಕೂಡ ತೊಂದರೆ ಇಲ್ಲ. ಯಾಕೆಂದರೆ ಆಮೇಲೆ ಮೇಲ್ಗಡೆ ನೀರು ನಿಲ್ಲುತ್ತೆ, ಆ ನೀರನ್ನು ನಾವು ಚೆಲ್ತೇವೆ. ನೋಡಿ, ಈಗ ಇದು ಸೆಕೆಂಡ್ ಟೈಮ್ ಆಯಿತು. ನೋಡಿ, ಅದಕ್ಕೀಗ ಮತ್ತೆ ನೀರು ಹಾಕಿ ಮತ್ತೆ ಫಿಲ್ಟ್ರ್ ಮಾಡ್ತಿದ್ದೇನೆ. ಯೂಸ್ವಲಿ ನಾನು ತ್ರೀ ಟೈಮ್ಸ್ ಫಿಲ್ಟ್ರ್ ಮಾಡ್ತೇನೆ. ನೋಡಿ, ಈಗ ಗಟ್ಟಿಯಾಗಿ ಜಿಗುಟನ್ನು ಹಿಂಡಿ ಈ ಜಿಗುಟನ್ನು ಈಗ ಮ್ಯಾನ್ಯೂರ್ಗೆ ಹಾಕ್ಬೋದು.
ನೋಡಿ ಫ್ರೆಂಡ್ಸ್, ಈಗ ಫಿಲ್ಟರ್ ಮಾಡಿದ ಈ ನೀರನ್ನು ಒಂದು ದೊಡ್ಡ ಪಾತ್ರೆಗೆ ಹಾಕಬೇಕಾಗಿದೆ. ನೋಡಿ, ಅದಕ್ಕಾಗಿ ನಾನು ಮನೆಯಲ್ಲಿ ಇದ್ದಿದ್ದರಲ್ಲಿ ದೊಡ್ಡ ಸ್ಟೀಲ್ ಡಬ್ಬವನ್ನು ತೆಗೆದುಕೊಂಡಿದ್ದೇನೆ. ಯಾಕೆಂದರೆ ತುಂಬ ನೀರು ಹಾಕಲಿಕ್ಕಿದೆ. ನೋಡಿ, ಮತ್ತೆ ಎರಡು ಸಲ ಈ ಥರ ಮಿಕ್ಸಿ ಪಾತ್ರೆಗೆ ಹಾಕಿ ಪೇಸ್ಟ್ ಮಾಡಿ ಆಮೇಲೆ ಅದನ್ನು ಫಿಲ್ಟ್ರ್ ಮಾಡಬೇಕಾಗುತ್ತೆ. ನೋಡಿ, ಅದನ್ನು ಈಗ ನಾನು ನಿಮಗೆ ಮತ್ತೆ ಪುನಃ ತೋರಿಸೋದಿಲ್ಲ. ಸೊ ಈಗ ಅದು ಕೊನೆಯ ಹಂತವನ್ನು ತೋರಿಸ್ತೇನೆ. ನೋಡಿ ಫ್ರೆಂಡ್ಸ್, ಈಗ ಎಲ್ಲವನ್ನು ಫಿಲ್ಟ್ರ್ ಮಾಡಿ ಹಾಕಿ ಆಗಿದೆ. ಹಾಗೆ ಅದರ ನಂತರ ನೋಡಿ, ನಾನೀಗ ತುಂಬ ನೀರನ್ನು ಕೂಡ ಈ ಪಾತ್ರೆಗೆ ಸೇರಿಸ್ತಿದ್ದೇನೆ. ಯಾಕೆಂದರೆ ನಮಗೆ ಸ್ವಚ್ಛವಾದ ಹಿಟ್ಟು ಬೇಕಂದರೆ ಈ ಥರ ತುಂಬ ನೀರು ಹಾಕಿ ಇಡಬೇಕು. ನೋಡಿ, ಈಗ ಹೇಗೆ ಒಂದು ಅರ್ಧ ಗಂಟೆ ನಂತರ ಕೆಳಗಡೆ ಎಲ್ಲ ಹಿಟ್ಟು ಕೂತ್ಕೊಂಡಿದೆ ನೋಡಿ, ಮೇಲ್ಗಡೆ ಅಷ್ಟೇ ನೀರಿದೆ. ಈ ನೀರನ್ನು ಈಗ ತೆಗೆದು ಹಾಕಬೇಕಾಗಿದೆ. ಸೊ ಆ ಪಾತ್ರೆ ಅಲ್ಲಾಡದಂತೆ ನೋಡಿ ನಿಧಾನವಾಗಿ ನಾನು ಅದನ್ನು ಮತ್ತೊಂದು ಪಾತ್ರೆಗೆ ತೆಗೆದು ಹಾಕ್ತಿದ್ದೇನೆ. ಅಲ್ಲಾಡಿದರೆ ಅಂದರೆ ಹಿಟ್ಟು ಕೂಡ ಅಕ್ಕದಲ್ಲಿ ಅದು ಮಿಕ್ಸ್ ಆಗಿಬಿಡುತ್ತೆ, ಹಿಟ್ಟು ಕೂಡ ವೇಸ್ಟ್ನಲ್ಲಿ ಹೋಗಿಬಿಡುತ್ತೆ. ಆದ್ದರಿಂದ ಅಲ್ಲಾಡಿಸದೆ ನಿಧಾನವಾಗಿ ಇದನ್ನು ಮೇಲಿನ ನೀರನ್ನಷ್ಟೇ ತೆಗೆದು ಹಾಕಬೇಕು. ನೋಡಿ ಫ್ರೆಂಡ್ಸ್, ಇದು ಸಾಂಪ್ರದಾಯಿಕವಾಗಿ ಹಿಟ್ಟನ್ನು ಮಾಡುವ ವಿಧಾನ. ಕಪ್ಪು ಅರಿಶಿಣದ ಹಿಟ್ಟನ್ನು ಕೂಡ ನಾವು ಇದೇ ರೀತಿ ಮಾಡ್ತೇವೆ, ಅಂದರೆ ಕಚರ ಹಿಟ್ಟನ್ನು ಇದೇ ಥರ ಮಾಡುವುದು. ಈಗ ಈ ಪಾತ್ರೆಗೆ ಮತ್ತೆ ಹೊಸ ನೀರನ್ನು ತುಂಬಿಸಬೇಕು. ನೋಡಿ, ಈ ಹಿಟ್ಟನ್ನು ಈಗ ಏನಾದರೂ ಬೀಳುತ್ತೆ ಅಂತ ಮುಚ್ಚಿಡ್ತಾ ಇದ್ದೇನೆ. ನೋಡಿ ಫ್ರೆಂಡ್ಸ್, ಮತ್ತೆ ನಾಲ್ಕೈದು ಅವರ್ಸ್ ನಂತರ ನೋಡಿ ಮತ್ತೆ ಈ ಥರ ನೀರು ನಿಂತಿದೆ. ಸೊ ಈಗ ಮತ್ತೆ ನಾವು ಆ ನೀರನ್ನು ತೆಗೆದುಹಾಕಬೇಕಾಗಿದೆ. ನೋಡಿ ಫ್ರೆಂಡ್ಸ್, ನೀರು ತಿಳಿಯಾಗಿ ಅಂದರೆ ಕ್ಲೀನಾಗಿ ಬರುವ ತನಕವೂ ನಾವು ಈ ಥರ ಮಾಡ್ತಾ ಇರಬೇಕಾಗುತ್ತೆ. ಮಕ್ಕಳಿಗೆ ತಿನ್ನಿಸುವ ರಾಗಿ ಬಿಲ್ಲೆಗಳನ್ನು ಮಾಡುವಾಗಲೂ ಕೂಡ ಸಾಂಪ್ರದಾಯಿಕವಾಗಿ ಇದೇ ಥರ ಮಾಡ್ತಾರೆ. ನೋಡಿ, ಮತ್ತೆ ಇದಕ್ಕೆ ನೀರನ್ನು ತುಂಬಿಸ್ತಾ ಇದ್ದೇನೆ.
ಸ್ನೇಹಿತರೆ, ಯಾವುದೇ ಗಡ್ಡೆಯನ್ನು ಸಾ ಒಣಗಿಸಿ ಪೌಡ್ರ್ ಮಾಡುವುದಲ್ಲ, ಇದೇ ಥರ ಸತ್ತುವನ್ನು ತೆಗಿಬೇಕು. ನೋಡಿ, ಇದು ಕೊನೆಯ ಹಂತ. ಈಗ ನೋಡಿ, ಮೇಲಿನ ನೀರೆಲ್ಲ ನೋಡಿ ಕಲರ್ ಚೇಂಜ್ ಆಗಿದೆ, ಕಪ್ಪಿಲ್ಲ ಅಲ್ವೇ, ಕ್ಲೀನಾಗಿ ಬಂದಿದೆ. ಸೊ ಈಗ ನಾನೀಗ ಇದು ಕೊನೆಯದಾಗಿ ನಾನು ಮಾಡ್ತಾ ಇದ್ದೇನೆ. ಸೊ ನೋಡಿ, ಹಿಟ್ಟು ಅಲುಗಾಡದಂತೆ ನೀರನ್ನು ಬಸಿತಾ ಇದ್ದೇನೆ.
ಸ್ನೇಹಿತರೆ, ಈ ರೀತಿ ಮಾಡೋದು ತುಂಬ ಕೆಲಸ ಅಂತ ನೀವು ಅನ್ಸ್ಕೊಳ್ಬೋದು, ಮಾರ್ಕೆಟ್ನಲ್ಲಿ ಈಸಿಯಾಗಿ ಸಿಕ್ಬಿಡುತ್ತೆ ಅಂತ. ಆದರೆ ನಾವು ಮಾಡಿದ್ದು ಅನ್ನೋದು ಸಂತೃಪ್ತಿ ನಮಗೆ ತಿನ್ನುವಾಗ ಸಿಗುತ್ತೆ. ಆದ್ದರಿಂದ ತುಂಬ ಸಂತೋಷವಾಗಿ ಇದನ್ನು ನಾವು ತಿನ್ಬೋದು.
ನೋಡಿ, ಹಿಟ್ಟು ಬೀಳದಂತೆ ಎಚ್ಚರಿಕೆಯಿಂದ ನೀರನ್ನು ಇಲ್ಲಿ ಬಗ್ಗಿಸಬೇಕು.
ಕೇವಲ ಮೇಲಿನ ನೀರಷ್ಟೇ ಹೋಗಬೇಕು. ಹಿಟ್ಟು ಹೋದರೆ ನಾವು ಮಾಡಿದ ಶ್ರಮ ವ್ಯರ್ಥವಾಗುತ್ತಲ್ವೇ? ಓಕೆ, ನೋಡಿ ಈಗ ಇನ್ನೂ ಜಾಸ್ತಿ ಮಾಡಿದರೆ ಹಿಟ್ಟು ಬೀಳುತ್ತೆ. ಇನ್ನು ಸ್ವಲ್ಪ ಹೊತ್ತಿನ ನಂತರ ಪ್ರಯತ್ನ ಮಾಡಿದರೆ ಮತ್ತೆ ಸ್ವಲ್ಪ ನೀರನ್ನು ಚೆಲ್ಲಬಹುದು. ಈಗ ನಾನು ಪಾತ್ರೆಗೆ ಮತ್ತೆ ನೀರನ್ನು ತುಂಬಿಸುವುದಿಲ್ಲ, ಇದು ಕೊನೆಯ ಹಂತ. ನೋಡಿ, ಸ್ವಲ್ಪ ಒಂದು ಟೂ ಅವರ್ಸ್ ನಂತರ ಮತ್ತೆ ಸ್ವಲ್ಪ ನೀರು ಮೇಲೆ ನಿಂತಿದೆ. ಅದನ್ನೀಗ ನಿಧಾನವಾಗಿ ಪಾತ್ರೆಗೆ ತೆಗೆದು ಹಾಕ್ತಿದ್ದೇನೆ. ನೋಡಿ, ಸ್ವಲ್ಪ ನೀರನ್ನಷ್ಟೇ ತೆಗೆದು ಹಾಕಲಿಕ್ಕೆ ಸಾಧ್ಯ ಆಯಿತು. ಈಗ ಈ ಸ್ಟಾರ್ಚನ್ನು ಸರಿಯಾಗಿ ಮಿಕ್ಸ್ ಮಾಡಿ ನೋಡಿ ಒಂದು ಪ್ಲೇಟ್ಗೆ ಹಾಕ್ತಾ ಇದ್ದೇನೆ. ನೋಡಿ, ಕೆಳಗಡೆ ಗಟ್ಟಿಯಾಗಿ ಕುತ್ಕೊಂಡಿದೆ. ಅದನ್ನೀಗ ಸೌಟ್ನಿಂದ ಮಿಕ್ಸ್ ಮಾಡ್ತಿದ್ದೇನೆ. ಹಾಗೆ ಪ್ಲೇಟ್ಗೀಗ ಬಗ್ಗಿಸ್ತಾ ಇದ್ದೇನೆ.
ಈ arrowroot ಪ್ಲ್ಯಾಂಟಿನ ಗಡ್ಡೆಗಳನ್ನು ನೋಡಿ ಒಂದೇ ದಿನದಲ್ಲಿ ಈ ಕೆಲಸವನ್ನು ಮುಗಿಸಬಹುದು. ಆದರೆ ನಾವು ಕಚರಾ ಹಿಟ್ಟನ್ನು ತಯಾರಿಸಬೇಕಾದ್ರೆ ನಾಲ್ಕೈದು ದಿನ, ಕೆಲವೊಮ್ಮೆ ಸೆವೆನ್ ಡೇಸ್ ಕೂಡ ಹಿಡಿಯುತ್ತೆ. ಯಾಕೆಂದರೆ ಅದರಲ್ಲಿ ಕಹಿ ಅಂಶ ಇರುತ್ತೆ. ನೋಡಿ ಫ್ರೆಂಡ್ಸ್, ಒಂದೇ ಪ್ಲೇಟ್ನಲ್ಲಿಟ್ಟರೆ ದಪ್ಪಗಾಗುತ್ತಂತ ನಾನು ಎರಡು ಪ್ಲೇಟ್ನಲ್ಲಿಟ್ಟು ಬಿಸಿಲಿನಲ್ಲಿ ಒಣಗಿಸಲಿಕ್ಕೆ ಇಟ್ಟಿದ್ದೇನೆ. ನೋಡಿ, ಇದು ಕಂಪ್ಲೀಟಾಗಿ ಈಗ ಒಣಗಿದೆ. ಇವುಗಳನ್ನು ನೋಡಿ ಹೇಗೆ ಬಿಲ್ಲೆ ರೂಪದಲ್ಲೂ ಕೂಡ ಇಟ್ಕೊಳ್ಬೋದು, ಇಲ್ಲಾಂದರೆ ಪೌಡ್ರ್ ಮಾಡೋ ಕೂಡ ಇಟ್ಕೊಳ್ಬೋದು. ಯೂಸ್ವಲಿ ನಾವು ಇವುಗಳನ್ನು ಬಿಲ್ಲೆ ಮಾಡಿ ಇಟ್ಕೊಳ್ತೇವೆ, ಯಾಕೆಂದರೆ ಬಿಲ್ಲೆಯಾಗಿ ಇಟ್ಕೊಂಡ್ರೆ ಬೇಗ ಹಾಳಾಗೋದಿಲ್ಲ. ಹಾಗೆ ಇವುಗಳನ್ನು ನೀರಿಗೆ ಹಾಕಿದವಾಗ ಕರಗಿ ಬಿಡುತ್ತೆ. ನಿಮಗೆ ಇದನ್ನು ಪೌಡ್ರ್ ಮಾಡಿ ತೋರಿಸ್ಬೇಕಂತಿದ್ರೆ ಪೌಡ್ರ್ ಮಾಡಿ ತೋರಿಸ್ತೇನೆ. ನೋಡಿ, ಎರಡು ಬಾಟ್ಲುಗಳಷ್ಟು ಬಿಲ್ಲೆಗಳಾಗಿವೆ. ನಾನೀಗ ಇದನ್ನು ಪೌಡ್ರ್ ಮಾಡಿ ಸೂಪ್ ಮಾಡಿ ತೋರಿಸ್ತೇನೆ. ನೋಡಿ, ಜಸ್ಟ್ ಮಿಕ್ಸರ್ಗೆ ಹಾಕಿದ ಕೂಡಲೇ ಇದು ಪೌಡ್ರಾಗಿ ಬಿಡುತ್ತೆ. ನೋಡಿ, ಈಗ ಪೌಡ್ರ್ ರೆಡಿ. ನೋಡಿ, ತುಂಬ ಚೆಂದ ಇದೆ ಅಲ್ವೇ ಬೆಳ್ಳನೆ ಪೌಡರ್. ಈಗ ಇನ್ನೊಂದು ಬಾಟಲ್ನ ಬಿಲ್ಲೆಗಳನ್ನೀಗ ಮಿಕ್ಸಿಗೆ ಹಾಕ್ತಾ ಇದ್ದೇನೆ. ನೋಡಿ, ಅದು ಕೂಡ ಈಗ ಪೌಡ್ರಾಗಿದೆ. ನೋಡಿ, ಸ್ವಲ್ಪ ಗಾಳಿ ಆಡಿದ ನಂತರ ಅದನ್ನೀಗ ಗ್ಲಾಸ್ನ ಬಾಟ್ಲಲ್ಲಿ ತುಂಬಿಡ್ತಾ ಇದ್ದೇನೆ. ನೋಡಿ ಫ್ರೆಂಡ್ಸ್, ಇವಿಷ್ಟು ಗಡ್ಡೆಗಳಿಗೀಗ ಒಂದು ಬಾಟ್ಲ್ನಷ್ಟು ಪೌಡ್ರ್ ಆಯಿತು. ಸುಮಾರು ಅರ್ಧ ಕೆ ಜಿಯಷ್ಟು ಪೌಡ್ರ್ ಆಯಿತು. ಇದೇ ಕೆಲಸವನ್ನು ನಾನು ಮೊದಲೇ ಮಾಡಿದ್ದರೆ ಒಂದು ಕೆ ಜಿಯಷ್ಟು ಪೌಡ್ರ್ ಸಿಗ್ತಾ ಇತ್ತು. ಓಕೆ, ಈಗ ಇದರಿಂದ ಸೂಪ್ ಮಾಡೋದು ಹೇಗಂತ ನೋಡಿ. ನೋಡಿ, ಒಂದು ಬೌಲ್ಗೆ ಸುಮಾರು ನಾಲ್ಕೈದು ಸ್ಪೂನಷ್ಟು ನೀರನ್ನು ಹಾಕ್ಕೊಳ್ಳಿ. ಆನಂತರ ಅರ್ಧ ಸ್ಪೂನಷ್ಟು ಈ ಹಿಟ್ಟನ್ನು ಹಾಕಿ ಮಿಕ್ಸ್ ಮಾಡಿ. ನೋಡಿ, ಸ್ಟವ್ ಮೇಲೆ ಅರ್ಧ ಗ್ಲಾಸ್ನಷ್ಟು ನೀರನ್ನು ಬಾಯ್ಲಿಗೆ ಇಟ್ಟಿದ್ದೇನೆ. ನೀರು ಬಿಸಿಯಾದ ಕೂಡಲೇ ನಾವು ಮಿಕ್ಸ್ ಮಾಡಿಟ್ಟ ಹಿಟ್ಟನ್ನು ಈಗ ಇಲ್ಲಿ ಸೇರಿಸಬೇಕು. ಹಾಗೆ ಇದನ್ನು ಕೈ ಬಿಡದೆ ತಿರುಗಿಸ್ತಾನೆ ಇರಬೇಕು. ನೋಡಿ, ಇದು ಸ್ಟಾರ್ಚ್ ಆದ್ದರಿಂದ ಈಗ ಇದು ದಪ್ಪಗಾಗಲಿಕ್ಕೆ ಪ್ರಾರಂಭವಾಗಿದೆ. ಈಗ ಸ್ಟವನ್ನು ಆಫ್ ಮಾಡಿ.
ಹಾಗೆ ಇದನ್ನು ಬೌಲ್ಗೆ ಹಾಕ್ಕೊಳ್ಬೋದು. ಇದಕ್ಕೆ ಬೇಕಾದರೆ ನೀವು ಸಕ್ಕರೆ ಅಥವಾ ಬೆಲ್ಲವನ್ನು ಸೇರಿಸ್ಕೊಳ್ಬೋದು. ಆದರೆ ಇದಕ್ಕೆ ಉಪ್ಪನ್ನು ಸೇರಿಸೋದು ಕೂಡ ಬೇಡ. ಹಾಗೆ ಕೂಡ ಇದನ್ನು ಕುಡಿದ್ರೂ ಕೂಡ ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿ, arrowroot ಬಗ್ಗೆ ಕಂಪ್ಲೀಟ್ ಮಾಹಿತಿ ಇರುವ ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸು ಕೂಡ ಶೇರ್ ಮಾಡಿ.